ಭಾರತದ ಆಡಳಿತ ಪರ್ವದಲ್ಲಿ ಹೊಸ ಇತಿಹಾಸ, ಪ್ರಧಾನಿ ಕಾರ್ಯಾಲಯಕ್ಕೆ ಹೊಸ ವಿಳಾಸ. ಈ ಸಂಬಂಧ ಬ್ರೇಕಿಂಗ್ ನ್ಯೂಸ್ ಲಭ್ಯ. ಸೌತ್ ಬ್ಲಾಕ್‌ನಿಂದ ಸೇವಾ ತೀರ್ಥಕ್ಕೆ PMO ಶಿಫ್ಟ್, ತನ್ನ ಅಧಿಕೃತ ವಿಳಾಸವನ್ನು ಬದಲಾಯಿಸುತ್ತಿರುವ ಪಿಎಂ. ಸೇವಾ ತೀರ್ಥ ಮತ್ತು ಕರ್ತವ್ಯ ಭವನ 1 ಮತ್ತು 2ರ ಉದ್ಘಾಟನೆ, ಕಟ್ಟಡದ ಲೋಕಾರ್ಪಣೆಗೆ ಮಾಡಲಿದ್ದಾರೆ ಮೋದಿ. ಹಳೆ ಕಟ್ಟಡ ಇನ್ಮುಂದೆ ಯುಗೆ ಯುಗೇನ್ ಭಾರತ ಮ್ಯೂಸಿಯಂ. ಸೌತ್ ಬ್ಲಾಕ್‌ನಿಂದ ಸೇವಾ ತೀರ್ಥಕ್ಕೆ PMO ಶಿಫ್ಟ್, ತನ್ನ ಅಧಿಕೃತ ವಿಳಾಸವನ್ನು ಬದಲಾಯಿಸುತ್ತಿರುವ ಪಿಎಂಒ. ಸೇವಾ ತೀರ್ಥ ಮತ್ತು ಕರ್ತವ್ಯ ಭವನ 1 ಮತ್ತು 2ರ ಉದ್ಘಾಟನೆ, ಕಟ್ಟಡದ ಲೋಕಾರ್ಪಣೆ ಮಾಡಲಿದ್ದಾರೆ ಮೋದಿ. ಹಳೆ ಕಟ್ಟಡ ಇನ್ಮುಂದೆ ಯುಗೆ ಯುಗೇನ್ ಭಾರತ ಮ್ಯೂಸಿಯಂ. ಸೌತ್ ಬ್ಲಾಕ್‌ನಿಂದ ಸೇವಾ ತೀರ್ಥಕ್ಕೆ PMO ಶಿಫ್ಟ್. ಭಾರತದ ಆಡಳಿತಾತ್ಮಕ ಇತಿಹಾಸದಲ್ಲಿ ಇಂದು ಅಚ್ಚಳಿಯದ ದಿನ. ನವದೆಹಲಿಯ ಹೃದಯ ಭಾಗದಲ್ಲಿ ಇಂದು ಅಧಿಕಾರ ಕೇಂದ್ರದ ಹೊಸ ಅಧ್ಯಾಯ ಆರಂಭವಾಗುತ್ತಿದ್ದು, ಪ್ರಧಾನಿ ನರೇಂದ್ರ ಮೋದಿ ಅವರು ಇಂದು ತಮ್ಮ ಅತ್ಯಾಧುನಿಕ ಕಾರ್ಯಾಲಯ ಸಂಕೀರ್ಣಗಳಾದ ಸೇವಾ ತೀರ್ಥ ಮತ್ತು ಕರ್ತವ್ಯ ಭವನ 1 ಮತ್ತು 2ನ್ನು ಲೋಕಾರ್ಪಣೆ ಮಾಡುತ್ತಿದ್ದಾರೆ. ಸ್ವಾತಂತ್ರ್ಯದ ನಂತರ ಇದೇ ಮೊದಲ ಬಾರಿಗೆ ಪ್ರಧಾನಿ ಕಾರ್ಯಾಲಯ ಅಂದರೆ ಪಿಎಂಒ ತನ್ನ ಅಧಿಕೃತ ವಿಳಾಸವನ್ನು ಬದಲಾಯಿಸುತ್ತಿರುವುದು. ಇಂದಿನ ಈ ಕಾರ್ಯಕ್ರಮ ಹಲವು ಮೈಲಿಗಲ್ಲುಗಳಿಗೆ ಸಾಕ್ಷಿಯಾಗಲಿದ್ದು, ಉದ್ಘಾಟನೆಗೂ ಮುನ್ನ ಪ್ರಧಾನಿಯವರು ಐತಿಹಾಸಿಕ ಸೌತ್ ಬ್ಲಾಕ್ ಕಟ್ಟಡದಲ್ಲಿ ತಮ್ಮ ಕೊನೆಯ ಕೇಂದ್ರ ಸಚಿವ ಸಂಪುಟ ಸಭೆಯನ್ನು ನಡೆಸಿದ್ದಾರೆ. ಈ ನೂತನ ಸಂಕೀರ್ಣಕ್ಕೆ ಅಧಿಕೃತವಾಗಿ ಕಾಲಿಟ್ಟಿದ್ದು, ಮಧ್ಯಾಹ್ನ ಸುಮಾರು 1:30 ಗಂಟೆಗೆ ಈ ಭವ್ಯ ಸಂಕೀರ್ಣದ ಹೆಸರು ಅನಾವರಣಗೊಳ್ಳಲಿದೆ. ಸಂಜೆ 6 ಗಂಟೆಗೆ ಪ್ರಧಾನಿಯವರ ಇಡೀ ದೇಶವನ್ನು ಉದ್ದೇಶಿಸಿ ಮಾತನಾಡಲಿದ್ದು, 1200 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಈ ಸೇವಾ ತೀರ್ಥ ಕೇವಲ ಕಟ್ಟಡವಲ್ಲ, ಬದಲಿಗೆ ಆಡಳಿತಾತ್ಮಕ ದಕ್ಷತೆಯ ಕೇಂದ್ರವಾಗಲಿದ್ದು, ಇಲ್ಲಿ ಪಿಎಂಒ ಜೊತೆ ರಾಷ್ಟ್ರೀಯ ಭದ್ರತಾ ಮಂಡಳಿ ಸಚಿವಾಲಯ ಮತ್ತು ಕ್ಯಾಬಿನೆಟ್ ಸಚಿವಾಲಯಗಳು ಒಂದೇ ಸೂರಿನಡಿ ಬರಲಿವೆ. ಪರಿಸರ ಸ್ನೇಹಿ 4 ಸ್ಟಾರ್ ಗೃಹ ತಂತ್ರಜ್ಞಾನ ಹಾಗೂ ಅಧಿಕೃತಗಳ ಸಮನ್ವಯಕ್ಕಾಗಿ ಓಪನ್ ಫ್ಲೋರ್ ವಿನ್ಯಾಸವನ್ನು ಇದು ಹೊಂದಿದ್ದು, ದೇಶದ ರಕ್ಷಣೆ, ಹಣಕಾಸು ಮತ್ತು ಆರೋಗ್ಯದಂತಹ ಪ್ರಮುಖ ಇಲಾಖೆಗಳು ಇಂದಿನಿಂದ ಕರ್ತವ್ಯ ಭವನದಿಂದಲೇ ಕಾರ್ಯನಿರ್ವಹಿಸಲಿವೆ. ವಸಾಹತುಶಾಹಿ ಕಾಲದ ಕುರುಹುಗಳನ್ನು ದಾಟಿ ಸ್ವತಂತ್ರ ಭಾರತದ ಶಕ್ತಿಯನ್ನು ಸಾರುವ ಈ ನೂತನ ಪಥಕ್ಕೆ ಇಡೀ ದೇಶವೇ ಸಾಕ್ಷಿಯಾಗುತ್ತಿದೆ. ಬ್ರಿಟಿಷರ ಕಾಲದ ವಾಸ್ತುಶಿಲ್ಪದಿಂದ ಮುಕ್ತಗೊಂಡು ಸ್ವತಂತ್ರ ಭಾರತದ ಆಶಯಗಳಿಗೆ ತಕ್ಕಂತೆ ನಿರ್ಮಾಣವಾಗಲಿರುವ ಈ ಹೊಸ ಕಚೇರಿಯು ಭಾರತದ ಅಮೃತ ಕಾಲದ ಸಂಕೇತವಾಗಿ ನಿಲ್ಲಲಿದೆ.